Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಟೈಲರಿಂಗ್ ಕಲಿತಾ ಇರೋರು ಇರ್ತೀರಾ, ಕಲ್ತಿರೋರು ಕಲ್ತಿರೋರು ಇರ್ತೀರಾ, ಹೊಸ್ದಾಗಿ ಕಲಿತಾ ಇರೋರಿಗೆ ಇದ್ರ ಬಗ್ಗೆ ಏನೂ ಸರಿಯಾಗಿ ಗೊತ್ತಿರಲ್ಲ. ಸುಮಾರು ಜನ ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ, ಇದು ಇದು ಕೆಲಸ ಮಾಡೋದ್ರಿಂದ ನಮಗೆ ಆರೋಗ್ಯಕ್ಕೆ ಒಳ್ಳೆಯದಾ, ಈ ಆರೋಗ್ಯ ಕೆಡುತ್ತಾ ಇದರಿಂದ, ಜೊತೆಗೆ ಇದರಿಂದ ಯಾವ್ದಾದ್ರು ತೊಂದರೆ ಆಗತ್ತಾ, ಇಲ್ಲ ಅಂದರೆ ನಾವು ಟೈಲರಿಂಗ್ ಕೆಲಸ ಆರಾಮಾಗಿ ಮಾಡ್ಬೋದಾ ಅಥವಾ ಇಲ್ವಾ ಅಂತ ಸುಮಾರು ಜನಕ್ಕೆ ಕನ್ಫ್ಯೂಷನ್ಸ್ ಇದೆ. ಅದನ್ನು ನಾನು ನಾನು ಈಗ ನಾನು ಟೈಲರಿಂಗ್ ಕೆಲಸ ಶುರು ಮಾಡಿ ಹದಿನೆಂಟು ವರ್ಷ ಆಗಿದೆ. ಆವತ್ತಿಂದ ಇವತ್ತಿನವರೆಗೆ ಯಾವ ರೀತಿ ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಅಥವಾ ಚೆನ್ನಾಗಿ ಟೈಲರಿಂಗ್ ಕೆಲಸ ಮಾಡ್ತಿದ್ದೀನಾ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡ್ದಿರ ಕೊನೆವರೆಗೂ ವೀಡಿಯೋನ ನೋಡಿದ್ರೆ ನಿಮಗೆ ಒಳ್ಳೆ ಮಾಹಿತಿ ಸಿಗತ್ತೆ. ಆರಾಮಾಗಿ ನೀವು ಯಾವ ರೀತಿ ಟೈಲರಿಂಗ್ ಕೆಲಸದಲ್ಲಿ ಮುಂದುವರಿಬೋದು ಅನ್ನೋದ್ರ ಬಗ್ಗೆ ನಾನು ನನ್ನ ಜರ್ನಿಯಲ್ಲಿ ಯಾವ ರೀತಿ ಎಲ್ಲ ಏರಿಳಿತ ಎಲ್ಲ ನೋಡಿದ್ದೀನಿ ಈ ಹದಿನೆಂಟು ವರ್ಷದಲ್ಲಿ, ಇದೆಲ್ಲನೂ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಆದಷ್ಟು ಕೊನೆವರೆಗೂ ವಿಡಿಯೋನ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಟೈಲರಿಂಗ್ ಮಾಡಬೇಕು ಅನ್ನುವಂಥವ್ರಿಗೆಲ್ಲ ಒಂದು ಒಳ್ಳೆ ಮೋಟಿವೇಶನ್ ಆಗತ್ತೆ ಅಂತ ಹೇಳ್ತಾ,
ತುಂಬ ದಿನದಿಂದ ಕಮೆಂಟ್ ತುಂಬಾ ಬರ್ತಾ ಇತ್ತು ನನಗೆ. ಆದರೆ ನಾನು ಬ್ಯುಸಿ ಇದ್ದ ಕಾರಣ, ನಮ್ಮನೆ ಗೃಹ ಪ್ರವೇಶ ಇತ್ತು, ಅದರಿಂದ ನಮಗೆ ಬ್ಯುಸಿ, ತುಂಬಾ ಬ್ಯುಸಿಯಾಗಿದ್ದೆ ನಾನು. ಟೈಮೇ ಸಿಗ್ತಿರ್ಲಿಲ್ಲ. ನಾನು ಸುಮಾರು ದಿವಸ ವೀಡಿಯೋನೇ ಹಾಕಿಲ್ಲ, ನಿಮಗೆ ಗೊತ್ತಿರ್ಬೋದು. ಸುಮಾರು ಜನ ಕಮೆಂಟಲ್ಲೂ ತಿಳಿಸಿದ್ರಿ ಏನಕ್ಕೆ ನೀವು ವೀಡಿಯೋ ಹಾಕ್ತಾ ಇಲ್ಲ ಅಂತ. ತುಂಬಾ ಬ್ಯುಸಿ ಇದ್ದ ಕಾರಣ ನಾನು ವೀಡಿಯೋನ ಹಾಕೋದಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಈಗ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ಈ ರೀತಿ ನನಗೆ ಪೈಲ್ಸ್ ಪ್ರಾಬ್ಲಮ್ಸ್ ಇದೆ, ನೀವು ಹದಿನೆಂಟು ವರ್ಷದಿಂದ ಟೈಲರಿಂಗ್ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದೀರಲ್ಲ, ನಿಮಗೆ ಯಾವುದು ತೊಂದರೆ ಇಲ್ವಾ ಅಂತೇಳಿ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಸುಮಾರು ಜನ ಹೀಟ್ ಆಗ್ತಿದೆ ನಮ್ಮ ಬಾಡಿಯಲ್ಲಿ, ಮತ್ತು ಹೀಟದ ಜೊತೆಗೆ ಪೀರಿಯಡ್ಸ್ ಟೈಮಲ್ಲಿ ಓವರ್ಫ್ಲೋ ಆಗ್ತಿದೆ, ಯಾಕೆ ಈ ರೀತಿ ಆಗ್ತಿದೆ, ಟೈಲರಿಂಗ್ ಕೆಲಸ ಮಾಡ್ತಿದ್ದೀವಿ, ಅದಕ್ಕೆ ನಿಮಗೆ ಅಷ್ಟು ವರ್ಷದಿಂದ ಮಾಡ್ತಿದ್ದೀರಲ್ಲ, ಏನೂ ತೊಂದರೆ ಇಲ್ವಾ ಅಂತ ಕಮೆಂಟ್ ಬರ್ತಾನೆ ಇತ್ತು. ಈಗ ಮೊನ್ನೆ ಬಂದಿದ್ದಕ್ಕೆ ಈಗ ಈ ವಿಡಿಯೋನ ಮಾಡಿಬಿಡೋಣ ಅಂತೇಳಿ ನಾನು ನಾನು ಏನು ನನ್ನ ಟೈಲರಿಂಗ್ ಜರ್ನಿಯಲ್ಲಿ ಯಾವ ರೀತಿಯೆಲ್ಲ ಪ್ರಿಕಾಷನರಿ ಮೆಜರ್ ತಗೊಂಡಿದ್ದೀನಿ ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಯಾಕೆಂತಂದರೆ ಈಗ ನಾನು ಸ್ಟಾರ್ಟಿಂಗ್ ನಾನು ಟೈಲರಿಂಗ್ ಕೆಲಸ ಮಾಡುವಾಗ ನಾನು ನನಗೆ ಇಷ್ಟೊಂದು ತಿಳುವಳಿಕೆ ಕಡಿಮೆ. ಹೇಗೆ ಅಂತಂದರೆ ಈಗ ನನಗೆ ಈ ರೀತಿ ಹೀಟ್ ಆಗುತ್ತೆ ಮತ್ತು ಇದರಿಂದ ನಾನು ಹುಷಾರು ತಪ್ತೀನಿ, ಆರೋಗ್ಯ ಹಾಳಾಗತ್ತೆ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಬರೀ ಟೈಲರಿಂಗ್ ಕೆಲಸ ಮಾಡಬೇಕು ಮಾಡಬೇಕು ಟೈಲರ್ ಬೆಳಿಗ್ಗೆ ಎದ್ದರೆ ಮನೆ ಕೆಲಸ ಮುಗಿಸಿ ಟೈಲರಿಂಗ್ ಕೆಲಸಕ್ಕೆ ಕೂರಬೇಕು, ಸಂಜೆವರೆಗೂ ಒಂದಷ್ಟು ಬ್ಲೌಸ್ ಹೊಲಿಬೇಕು ಅನ್ನೋದೊಂದು ಗುರಿ ಇತ್ತಷ್ಟೇ.
ಏನಂತಂದರೆ ಒಂದಷ್ಟು ಬ್ಲೌಸ್ ಇವತ್ತು ಹೊಲ್ದು ಬಿಡ್ಬೇಕಷ್ಟೇ ಅನ್ನೋ ಆ ರೀತಿ ಮಾಡಿ ಮಾಡಿ ಸುಮಾರು ನೀವು ನಂಬಲ್ಲ, ನೈಟಲ್ಲಿ ನಾನು ಹನ್ನೆರಡು ಒಂದು ಗಂಟೆವರೆಗೂ ಸ್ಟಿಚ್ ಮಾಡ್ತಿದ್ದೆ. ಆಗ ನನಗೆ ಗೊತ್ತಾಗ್ತಿರ್ಲಿಲ್ಲ ನನಗೆ ಆರೋಗ್ಯ ಹಾಳಾಗ್ತಿದೆ ನನಗೆ ಅಂತೇಳಿ. ಅದು ಯಾವ ರೀತಿ ಆಗ್ತಿದೆ ಅಂದರೆ ಕರೆಕ್ಟ್ ಟೈಮ್ಗೆ ನಾನು ನಿದ್ದೆ ಮಾಡ್ತಿಲ್ಲ, ಜೊತೆಗೆ ಊಟ ತಿಂಡಿಗೆ ಟೈಮ್ ಕರೆಕ್ಟಾಗಿ ಎದ್ದೇಳೋಕ್ಕಾಗ್ತಿಲ್ಲ. ಯಾಕೆಂದರೆ ಅರ್ಜೆಂಟ್ ಬಟ್ಟೆ ಕೊಡ್ಬೇಕು ನಾನು, ಕಸ್ಟಮರ್ ಬಂದ್ಬಿಡ್ತಾರೆ ಅನ್ನುವಂಥದ್ದು ಆಗ್ತಾನೆ ಹೊಸ್ದಾಗಿ ನಾನು ಬಿಸ್ನೆಸ್ ಅದು ಟೈಲರಿಂಗ್ ಕೆಲಸ ಶುರು ಮಾಡಿದ್ನಲ್ವ, ಈಗ ಇವತ್ತು ಬಂದು ಕೇಳ್ತಾರೆ, ಈಗ ನಾನು ಕೊಟ್ಟಿಲ್ಲ ಅಂತಂದರೆ ಕಸ್ಟಮರು ಕಳ್ಕೊಬೋದು, ನನ್ನಿಂದ ಬೇರೆ ಕಡೆ ಹೋಗ್ಬೋದೇನೋ ಸ್ಟಿಚಿಂಗ್ ಮಾಡಿಸೋದಕ್ಕೆ ಅನ್ನೋದೊಂದು ಭಯ ನನಗೆ. ಅದಕ್ಕೆ ನಾನು ಏನು ಮಾಡ್ತಿದ್ದೆ, ಸ್ಟಾರ್ಟಿಂಗ್ ನನಗೆ ಫಸ್ಟ್ ಫಸ್ಟ್ ಎಲ್ಲ ನನಗೆ ಅಷ್ಟು ಭಯ, ಜೊತೆಗೆ ಅವ್ರಿಗೆ ಇನ್ ಟೈಮಿಗೆ ಕೊಡಬೇಕು ಅನ್ನೋದೊಂದು ಗುರಿ ಅಷ್ಟೇ ಉದ್ದೇಶ ನನಗೆ. ಈಗ ಇನ್ನು ಇನ್ ಟೈಮ್ಗೆ ಅವ್ರಿಗೆ ಕೊಟ್ಬಿಡ್ಬೇಕು, ನನಗೆ ನಾನು ಊಟ ಮಾಡಿದ್ರಾಯಿತು ಆಮೇಲೆ ಆಯಿತು ಅಂದ್ಕೊಂಡು ಸುಮಾರು ಒಂದು ಎರಡು ವರ್ಷ ಹಾಗೆ ಮಾಡಿದೆ. ನನಗೆ ಒಂದು ಜ್ವರ ಅಂತ ಬಂತು. ಜ್ವರ ಬಂದಾಗ ನನಗೆ ಗೊತ್ತಾಗಿಲ್ಲ ಅದು ಜ್ವರ ಮಾಮೂಲಿ ಜ್ವರ ಅಂದ್ಕೊಂಡು ನಾನೇನು ಮಾಡಿದೆ, ಅದಕ್ಕೆ ನಾನು ಮಾಮೂಲಿ ಜ್ವರ ಅಂದ್ಕೊಂಡು ಇಲ್ಲೇ ಪಕ್ಕದಲ್ಲೇ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡೆ. ಊರಲ್ಲಿರೋ ಹಾಸ್ಪಿಟ್ಲಿಗೆ ಜ್ವರ ಕಡಿಮೆ ಆಗಲಿಲ್ಲ. ಅದಕ್ಕೆ ಏನಾಗಿದೆ ಜ್ವರಕ್ಕೆ ಅಂತಂದರೆ, ಇಲ್ಲಿ ಜ್ವರಕ್ಕೆ ಮೆಡಿಷನ್ ಕೊಡೋರು ಮಾಮೂಲಿ ಜ್ವರ ಬಿಡುತ್ತೆ ಬಿಡುತ್ತೆ ಅನ್ಕೊ ಸುಮ್ಮನಿದ್ದೆ, ಜ್ವರ ಬಿಟ್ಟಿಲ್ಲ ನನಗೆ. ಆಗ ನಾನು ಹೋಗಿದ್ದು ಸಿಟಿಗೆ ಹೋಗಿ ತೋರಿಸ್ದಾಗ ಅಲ್ಲಿ ಬ್ಲಡ್ ಚೆಕಪ್ ಎಲ್ಲ ಮಾಡಿದಾಗ ಅವ್ರು ಹೇಳಿದರು ಬ್ಲಡ್ಡು ಏಳು ಪಾಯಿಂಟಿಗೆ ಬಂದಿದೆ, ತುಂಬಾ ಕಡಿಮೆ ಆಗಿದೆ, ಯಾಕಿಷ್ಟು ಬ್ಲಡ್ಡನ್ನು ಕಡಿಮೆ ಮಾಡ್ಕೊಂಡಿದ್ದೀರ ನೀವು, ನಿಮಗೆ ಗೊತ್ತಾಗಿಲ್ವಾ, ನಿಮಗೆ ಸುಸ್ತಾಗ್ತಿರ್ಲಿಲ್ವಾ ಅಂತ. ನಾನು ಕೆಲಸದ ಇಲ್ಲಿ ನಿಜ ನನಗೇನೂ ಗೊತ್ತಾಗಿಲ್ಲ, ನನಗೆ ಈ ರೀತಿ ಬ್ಲಡ್ ಕಡಿಮೆ ಆಗಿದೆ ಅನ್ನುವಂಥದ್ದೊಂದು ಐಡಿಯಾನು ನನಗೆ ಬಂದಿಲ್ಲ. ನನಗೆ ಇನ್ನೂ ಅಷ್ಟು ಏನು ನಾನು ಹೇಳಿದ್ನಲ್ಲ ಆಗಲೇ, ನಾನು ಬಟ್ಟೆ ಹೊಲಿಬೇಕು, ಅದನ್ನು ಕಸ್ಟಮರ್ಗೆ ಕೊಡಬೇಕು, ಇಷ್ಟೇ ನನಗೆ ಅವತ್ತಿನ ನನ್ನ ಗುರಿ ಇದ್ದಿದ್ದು. ಕೊಡಬೇಕು, ಒಂದಷ್ಟು ಬೆಳೀಬೇಕು, ಚೆನ್ನಾಗಿ ದುಡಿಬೇಕು ಅಷ್ಟು ಇತ್ತು ನನಗೆ. ನನಗೆ ಹಿಂಗೆ ಹುಷಾರು ತಪ್ತೀನಿ ಅನ್ನೋದೊಂದು ಐಡಿಯಾನೂ ಕೂಡ ಇರಲಿಲ್ಲ. ಅಂಥ ಟೈಮಲ್ಲಿ ಡಾಕ್ಟ್ರು ಹೇಳಿದ್ದು, ನೀಟಾಗಿ ಊಟ ಮಾಡಿಲ್ಲ ನೀವು, ಊಟ ತಿಂಡಿ ಜೊತೆಗೆ ನಿದ್ದೆ ಮಾಡಬೇಕು. ಆಮೇಲೆ ನಮ್ಮನೆಯವ್ರು ಹೇಳಿದ್ರು ಅವ್ರಿಗೆ, ಈ ರೀತಿ ಮಾಡ್ತಾಳೆ ಸರ್, ಯಾವಾಗಲೂ ಬಟ್ಟೆ ಹೊಲಿದು ಅನ್ಕೊಂಡು ಕೂತ್ಕೊಂಡು ಅವಳು ಊಟ ತಿಂಡಿ ಮಾಡಿ ಈ ರೀತಿ ಮಾಡ್ಕೊಂಡಿದ್ದಾಳೆ ಅಂತೇಳಿ ಡಾಕ್ಟ್ರ್ ಕೈಲೂ ಬೈಸಿದ್ರು. ಆಮೇಲೆ ಅವ್ರು ಹೇಳಿದ್ರು, ಕೆಲಸ ಮಾಡೋದು ತಪ್ಪಲ್ಲ, ನೀವು ಈ ರೀತಿ ಕೆಲಸ ಮಾಡ್ಕೊಂಡು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದು ತಪ್ಪು ಅಂತೇಳಿ. ಆಗ ನನಗೆ ಒಂದು ಬಾಟ್ಲೆಲ್ಲ ಒಂದು ಪ್ಯಾಕು, ಅದು ಎಷ್ಟು ಎಮ್ ಎಲ್ ಅಂತ ಗೊತ್ತಿಲ್ಲ, ಅದು ಬ್ಲಡ್ಡನ್ನು ಕೊಟ್ಟರು ನನಗೆ. ಜ್ವರ ಬಿಟ್ಟೇ ಇಲ್ಲ ನನಗೆ, ಬಾಡಿಯಲ್ಲಿ ಬ್ಲಡ್ ಇನ್ಕ್ರೀಸ್ ಆಗೋ ತನಕನೂ ಲೇಟ್ ಆಗತ್ತೆ ಅಂತೇಳಿ ಬ್ಲಡ್ಡನ್ನೇ ಕೊಟ್ಟು ಆಗ ಜ್ವರ ಬಿಡ್ತು. ಆವತ್ತಿಂದ ಒಂದಷ್ಟು ದಿನ ಬಟ್ಟೆ ಹೊಲಿಯಕ್ಕೆ ಹೋಗಲಿಲ್ಲ. ಅದಕ್ಕೆ ಹೇಳೋದು, ಆದಷ್ಟು ಆರೋಗ್ಯನ ಚೆನ್ನಾಗಿ ನೋಡ್ಕೊಂಡ್ರೆ ನಾವು ಪ್ರತಿದಿನ ಕೆಲಸನ ಮಾಡ್ಬೋದು. ಆರೋಗ್ಯನೇ ಚೆನ್ನಾಗಿಲ್ಲ ಅಂದಾಗ ನಾವು ಕೆಲಸ ಹೇಗೆ ಮಾಡೋಕ್ಕಾಗತ್ತಲ್ವ? ಆಗ ನನಗೆ ಅಷ್ಟು ಗೊತ್ತಾಗಿಲ್ಲ, ಆ ರೀತಿ ಆಗೋಯಿತು. ಆವಾಗ ಎಷ್ಟು ನನ್ನ ಮಗಳು ಒಂದು ಎರಡು ಎರಡನೇ ಕ್ಲಾಸಿಂದ ಇಲ್ಲ ಮೂರನೇ ಕ್ಲಾಸ್ ಇರ್ಬೋದಷ್ಟೇ, ಆ ಟೈಮಲ್ಲಿ ಆ ರೀತಿ ಆಗ್ಬಿಟ್ಟಿತ್ತು. ಸುಮಾರು ಜನ ಬ್ಲಡ್ ಇಲ್ಲ ಅಡ್ಮಿಟ್ ಆಗೋಳೆ ಅಂತಂದರೆ ಅವಳಿಗೆ ಹುಷಾರಿಲ್ಲ, ಬದುಕೋದೇ ಕಷ್ಟ, ಆ ರೀತಿ ಎಲ್ಲ ಮಾತಾಡ್ಕೊತಿದ್ದಾರೆ ಊರಲ್ಲಿ. ಹಂಗೆಲ್ಲ ಆಗಿತ್ತು. ಆವಾಗಿಂದ ಇವತ್ತಿನವರೆಗೂ ಅಲ್ಲಿ ಬಂದು ಒಂದಷ್ಟು ಒಂದು ಎರಡು ಮೂರು ತಿಂಗಳು ನಾನು ಬಟ್ಟೆ ಹೊಲ್ದಿಲ್ಲ. ಆಗ ಒಂದಷ್ಟು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಒಂದಷ್ಟು ಡೆವಲಪ್ ಆದ ನಂತರ ನಾನು ಪುನಃ ಆ ಕೆಲಸನ ಶುರು ಮಾಡ್ಕೊಂಡೆ. ಶುರು ಮಾಡಿ ಅವತ್ತಿಂದ ಇವತ್ತಿನವರೆಗೂ ಕೆಲಸ ಮಾಡ್ತಿದ್ದೀನಿ. ಆದರೆ ಯಾವ ರೀತಿ ಮಾಡ್ತಿದ್ದೀನಿ ಅಂತಂದರೆ ಟೈಮ್ ಟೈಮ್ಗೆ ಊಟ ಮಾಡ್ತಿದ್ದೀನಿ. ಮೂರು ಟೈಮಲ್ಲೂ ನೀಟಾಗಿ ಆ ಟೈಮ್ಗೆ ಕರೆಕ್ಟಾಗಿ ಊಟ ಮಾಡ್ತಿದ್ದೀನಿ. ಜೊತೆಗೆ ಮಜ್ಜಿಗೆ ಏನಿದೆ, ಮಧ್ಯಾಹ್ನ ಟೈಮ್ ಮಜ್ಜಿಗೆ ಕಂಪಲ್ಸರಿ ಊಟದಲ್ಲಿರುತ್ತೆ. ಮಧ್ಯೆ ಮಧ್ಯೆ ಬೇಕು ಅನ್ನಿಸ್ದಾಗ, ನೀರು ಕುಡಿಬೇಕು ಅನ್ನಿಸ್ದಾಗ ಮಜ್ಜಿಗೆ, ಯಾಕೆ ಅಂದರೆ ನಮಗೆ ಮನೆಯಲ್ಲಿ ಹಸು ಇದೆ, ಅದರಿಂದ ಹಾಲಿಗೆ ಮಜ್ಜಿಗೆಗೆ ಏನೂ ತೊಂದರೆ ಇಲ್ಲ. ಆ ರೀತಿ ಆಗತ್ತೆ. ಮಜ್ಜಿಗೆ ತಗೋತೀನಿ. ಮತ್ತು ಬಾರ್ಲಿ ಅಕ್ಕಿ ಗಂಜಿ ಅಂತ ಬರುತ್ತೆ, ಬಾರ್ಲಿ ಅಕ್ಕಿ ಗಂಜಿ ತಗೋತೀನಿ. ಆದಷ್ಟು ಹಣ್ಣುಗಳನ್ನ ಅಷ್ಟೊಂದು ತಗೋಕ್ಕಾಗದೆ ಹೋದ್ರೂ ಒಂದು ಬಾಳೆಹಣ್ಣು ಆಗ್ಬೋದು, ನಮ್ಗೆ ಹೀಟಿಗೆ ಏನು ಕಡಿಮೆ ಮಾಡುವಂಥ ಹಣ್ಣುಗಳಿದೆ, ಹಣ್ಣುಗಳನ್ನ ತರಕಾರಿ ಯಾವಾಗಲೂ ಕಂಪಲ್ಸರಿ ಇರುತ್ತೆ, ತಿಂತಿದ್ದೀನಿ. ಮತ್ತು ಕೆಲವರು ಏನಂತ ಏನಂತಾರೆ ಅಂದರೆ ಮಧ್ಯವರ್ಗದವರು, ನಾನು ಮಧ್ಯವರ್ಗ ಮಧ್ಯಮ ವರ್ಗದಿಂದನೇ ಬಂದಿರೋದು. ನಮ್ಮ ಮನಸ್ಸಲ್ಲಿ ಏನಿರುತ್ತೆ, ನಾವು ಒಬ್ಬರೇ ಇಷ್ಟೊಂದು ವ್ಯವಸ್ಥೆ ಮಾಡ್ಕೊಂಬಿಟ್ರೆ ಮನೇಲಿರೋರಿಗೆಲ್ಲ ಏನು ಮಾಡೋದು, ಮತ್ತು ನಮ್ಮ ಮುಂದಿನ ಕೆಲಸಗಳಿಗೆ ಹೇಗೆ ಅನ್ನುವಂಥದ್ದಿರುತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿ ಈಗ ಡ್ರೈ ಫ್ರೂಟ್ಸೇ ತಿನ್ನಬೇಕು, ಒಳ್ಳೊಳ್ಳೆ ಕಾಸ್ಟ್ಲಿ ಹಣ್ಣುಗಳನ್ನೇ ತಿನ್ನಬೇಕು ಅನ್ನುವಂಥದ್ದು ಏನಿಲ್ಲ. ನಮಗೆ ಎಷ್ಟು ಕೈಗೆಟ್ಕುವಷ್ಟು ಏನಿದೆ ಅಲ್ಲ, ಅದರಲ್ಲೇ ನಮ್ಮ ಆರೋಗ್ಯನ ಕಾಪಾಡ್ಕೋಬೋದು. ಈಗ ಒಬ್ಬರು ಸಿ ಈಗ ನಾವು ಇದು ಹೀಟ್ ಅಂದ್ಬಿಟ್ಟು ಈ ಕೆಲಸನ ಬಿಡೋಕ್ಕಾಗೋದಿಲ್ಲ. ನಾವಿರಲಿ, ಒಂದು ಸಿಂಗಲ್ ಪೇರೆಂಟ್ ಅಂತ ಇಟ್ಕೊಳ್ಳಿ, ಯಾರೇ ಆದರೂ ಒಂದು ಸಿಂಗಲ್ ಪೇರೆಂಟ್ ಮನೆಯನ್ನು ನಡ್ಸ್ಕೊಂಡು ಹೋಗಬೇಕು. ಅವ್ರಿಗೆ ಈ ಕೆಲಸ ಬಿಟ್ಟರೆ ಬೇರೆ ಕೆಲಸ ಗೊತ್ತಿಲ್ಲ ಅಂತ ಆದಾಗ ಆದಷ್ಟು ಅವ್ರು ಏನು ಮಾಡಬೇಕಾಗತ್ತೆ, ಇದೇ ಕೆಲಸದಲ್ಲಿ ಮುಂದುವರಿಬೇಕಾಗತ್ತೆ. ಅಂಥವ್ರು ಅವರು ಅಂದ್ಕೋಬೋದು ಜಾಸ್ತಿ ಆ ರೀತಿ ಈ ರೀತಿ ತಿನ್ನಬೇಕು ಅಂತೇನಿಲ್ಲ. ಮನೆಯಲ್ಲೇ ಸಿಗುವಂಥದ್ದು, ಮನೆಯಲ್ಲೇ ನಾವು ಮಾಡ್ಕೋಬಹುದಾದಂಥದ್ದು ಏನು, ಒಂದು ನೀರನ್ನು ಚೆನ್ನಾಗಿ ಕುಡೀರಿ. ಬಾಡಿಯಲ್ಲಿ ಎಷ್ಟು ಹೀಟು ಕಡಿಮೆ ಮಾಡುತ್ತೆ ಅಂತ ಟ್ರೈ ಮಾಡಿ ನೋಡಿ. ಆದಷ್ಟು ನೀರನ್ನು ಹೆಚ್ಚು ಹೆಚ್ಚು ಕುಡೀರಿ. ಊಟನ ಟೈಮ್ ಟೈಮ್ಗೆ, ನಿಮ್ಮ ಮನೆಯಲ್ಲಿ ಏನು ಊಟ, ನೀವೇನು ಆಗಿನಿಂದ ಊಟ ತಿನ್ಕೊಂಡ್ಬಂದಿರ್ತೀರಲ್ಲ, ಊಟ ನೀಟಾಗಿ ಊಟ ಮಾಡಿ. ಮಜ್ಜಿಗೆ ಮಜ್ಜಿಗೆ ಈಗ ಹಾಲು ಕ ಹಾಲು ಇರಲಿ, ಕಾಫಿ ಟೀ ಕುಡಿಯೋದು ಅಷ್ಟು ಒಳ್ಳೆಯ ಅಭ್ಯಾಸ ಅಲ್ಲ. ನಾವು ಅಭ್ಯಾಸನೇ ಇಟ್ಕೊಂಡಿಲ್ಲ, ಚಿಕ್ಕ ವಯಸ್ಸಿಂದ ನನಗೆ ಅಭ್ಯಾಸನೇ ಇಲ್ಲ. ಯಾವಾಗಲಾದರೂ ಯಾರ ಮನೆಗಾದರೂ ಹೋದಾಗ ಬೇಜಾರು ಮಾಡ್ಕೋತಾರೆ ಅಂತ ಕುಡಿತೀನಿ ಬಿಟ್ಟರೆ, ಕೆಲವ್ರು ಇರ್ತಾರೆ ಅದು ಕುಡಿಲಿಲ್ಲ ನಾವು ಅಂದರೆ ತಲೆನೋವು ಬರುತ್ತೆ ಅಂತ, ಆ ಥರ ಅಭ್ಯಾಸ ನನಗಿಲ್ಲ. ನೀವು ಆ ಥರ ಅಭ್ಯಾಸ ಇಟ್ಕೋಬೇಡಿ. ಅದನ್ನೇ ನೀವು ಮಜ್ಜಿಗೆ ಮಾಡ್ಕೊಂಡ್ರೆ ಆಗುತ್ತೆ. ಆರಾಮಾಗಿ ಮಜ್ಜಿಗೆ ಕುಡೀರಿ. ತುಂಬ ದೇಹ ಏನಿದೆ ತುಂಬ ತಂಪಾಗುತ್ತೆ. ಜೊತೆಗೆ ಬಾರ್ಲಿ ಅಕ್ಕಿ ಅಂತ ಸಿಗತ್ತೆ, ಅದರಲ್ಲಿ ಗಂಜಿ ಮಾಡ್ಕೊಂಡು ಕುಡೀರಿ. ನಾನು ಅದನ್ನೇ ಯೂಸ್ ಮಾಡುವಂಥದ್ದು. ಬೇಕಂದರೆ ಯಾವ ರೀತಿ ಮಾಡೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಬೇಕಾದರೆ ತೋರಿಸ್ಕೊಡ್ತೀನಿ. ನನಗೂ ಈಗ ಪೌಡರ್ ಖಾಲಿಯಾಗಿದೆ. ನಿಮ್ಗೇನಾದರೂ ಬೇಕು ಅಂದರೆ ಅದು ಯಾವ ರೀತಿ ಮಾಡಿ ನಾನು ಸ್ಟೋರ್ ಮಾಡಿ ಇಟ್ಕೋತೀನಿ, ಜೊತೆಗೆ ಗಂಜಿ ಯಾವ ರೀತಿ ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತೀನಿ. ಮತ್ತು ನಾನು ಮಧ್ಯ ಮಧ್ಯೆ ಒಂದೊಂದು ಪಚ್ಚ ಬಾಳೆಹಣ್ಣು ತಿಂತೀನಿ ನೋಡಿ, ಚುಕ್ಕಿ ಬಾಳೆಹಣ್ಣು ಬರುತ್ತಲ್ಲ, ಅದೇ ಹಣ್ಣು, ಆ ಥರ ಹಣ್ಣನ್ನು ತಿಂತೀನಿ. ಅದು ಟೈಲರಿಂಗ್ ಕೆಲಸಕ್ಕೆ ಅಂತಲೇ ತಿನ್ನುವಂಥದ್ದು ಇದು.
ಹೀಟ್ ಆಗಲ್ಲ ಅಂತೇಳಿ ಈ ರೀತಿಯೆಲ್ಲ ಅಭ್ಯಾಸನ ಇಟ್ಕೊಂಡಿದ್ದೀನಿ. ನಾವು ಕೆಲಸ ಮಾಡ್ತಿದ್ದೀನಿ. ಈಗ ಇಷ್ಟು ದಿನ ಕೆಲಸನ ಅದನ್ನು ಕೆಲಸನ ಮಾಡ್ಕೊಂಡು ಬಂದಿದ್ದೀನಿ, ಮುಂದೆನೂ ಮಾಡ್ತಾ ಈಗಲೂ ಮಾಡ್ತಿದ್ದೀನಿ, ಮುಂದೆನೂ ಮಾಡ್ತೀನಿ. ಆರೋಗ್ಯವಾಗಿದ್ದೀನಿ ಸದ್ಯಕ್ಕೆ. ಅದಕ್ಕೆ ನಾನು ನಿಮ್ಗೆ ಹೇಳುವಂಥದ್ದು, ಆರೋಗ್ಯವಾಗಿ ಟೈಮ್ ಟೈಮ್ಗೆ ಮತ್ತು ಮೈಂಡ್ ಫ್ರೆಶ್ಶಾಗಿ ಇಟ್ಕೊಳ್ಳಿ. ನಾವು ಕಸ್ಟಮರ್ನ ಕಳ್ಕೊಳ್ಳೋದಿಲ್ಲೇ ಮನೆಯಲ್ಲಿ ಏನೋ ಒಂದು ಟೆನ್ಷನ್ ಇರುತ್ತೆ, ಅದೇ ಟೆನ್ಷನಲ್ಲಿ ಹೋಗಿ ನಾವು ಮಿಷಿನ್ ಮುಂದೆ ಕೂರೋದು, ಅದರ ಸ್ಟಿಚ್ ಮಾಡೋದು, ಅದು ಸ್ಟಿಚಿಂಗ್ ಯಾವ್ಯಾವುದೋ ರೀತೀಲಿ ಬಂದು ಅದು ಬ್ಲೌಸೇ ಹಾಳಾಗುವಂಥದ್ದು. ಆ ಹಾಳಾದಾಗ ಆ ಕಸ್ಟಮರ್ ಏನಿದ್ದಾರೆ ಅವ್ರು ಬಂದು ಆ ಬ್ಲೌಸನ್ನು ನೋಡಿ ಈ ರೀತಿ ಹೊಲ್ದಿದ್ದೀರಾ, ಇದು ಹೀಗಿದೆ, ಅದು ಆಗಿದೆ ಅಂತೇಳಿ ಅದಕ್ಕೆ ಒಂದು ಬ್ಯಾಡ್ ಕಮೆಂಟು. ಅದು ಆ ಥರ ಎಲ್ಲ ಮಾಡ್ಕೋಕೆ ಹೋಗಬೇಡಿ. ನಾವು ಮೈಂಡನ್ನು ಫ್ರೆಶ್ಶಾಗಿ ಇಟ್ಕೋಬೇಕು ಅಂತಂದರೆ ನಾನು ಮಾಡುವಂಥದ್ದು ಒಂದು ಮ್ಯೂಸಿಕ್ಕನ್ನು ಕೇಳ್ತೀನಿ. ಮೊಬೈಲಲ್ಲೋ ಯಾವ್ದಾರ ಇಲ್ಲ ಟಿ ವಿಯಲ್ಲೋ ಒಂದು ಮ್ಯೂಸಿಕ್ ಹಾಕ್ಬಿಟ್ಬಿಟ್ಟು ಕೇಳಿಸ್ಕೊತಾ ನಾನು ಸ್ಟಿಚಿಂಗನ್ನು ಮಾಡ್ತಾಯಿರ್ತೀನಿ. ಆಗ ನಮಗೆ ಇದು ಅದ್ರ ಯಾವುದ್ರ ಬಗ್ಗೆನೂ ಹೋಗಲ್ಲ, ಕೊಟ್ಟು ನಾವು ಅದನ್ನು ನೀಟಾಗಿ ಹೊಲಿಬೋದು. ಆಗ ಬ್ಲೌಸು ಚೆನ್ನಾಗಿ ಬರುತ್ತೆ, ನಮ್ಮ ಮೈಂಡು ಫ್ರೆಶ್ ಆಗಿರುತ್ತೆ. ಮತ್ತು ಫೈಲ್ಸ್ಗೆ ಇನ್ನೊಂದು ಕಾರಣ ಅಂತಂದರೆ, ನಾವು ಜಾಸ್ತಿ ಯಾಕೆ ಟೈಲರ್ಗಳಲ್ಲೇ ಫೈಲ್ಸ್ ಕಾಣಿಸ್ಕೊಳ್ಳುತ್ತೆ ಅಂತಂದರೆ, ಜಾಸ್ತಿ ಕೂತ್ಕೊಂಡು ಜಾಸ್ತಿ ಹೊತ್ತು ಗಂಟೆಗಟ್ಟಲೆ ಕೂತ್ಕೊಂಡು ಮಾಡುವಂಥ ಕೆಲಸ ಟೈಲರಿಂಗ್ ಕೆಲಸ. ಅದಕ್ಕೋಸ್ಕರ ಜಾಸ್ತಿ ಯಾರು ಕೂತಿರ್ತಾರೆ ಅವ್ರಿಗೆ ಜಾಸ್ತಿ ಫೈಲ್ಸ್ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಮಾಡಬೇಕು, ಒಂದು ಬ್ಲೌಸ್ ಆಗೋವರೆಗೂ ಒಂದೇ ಕಡೆ ಕೂರೋದು ಬೇಡ. ಒಂದು ಸ್ವಲ್ಪ ಹೊಲ್ದಿರ್ತೀವ, ಬೇಜಾರಾಗಿರುತ್ತೆ, ಒಂದು ಎದ್ಬಿಟ್ಟು ಒಂದು ಎರಡು ನಿಮಿಷ ವಾಕ್ ಮಾಡ್ಕೊಂಡು ಬಂದರೆ ಅಲ್ಲಿಗೆ ಅದು ನಮ್ಗೆ ಎಷ್ಟೋ ಮನಸ್ಸು ರಿಲೀಫ್ ಆಗುತ್ತೆ, ಸ್ವಲ್ಪ ಕೈ ಕಾಲೆಲ್ಲ ಬಿಟ್ಟಂಗೆ ಆಗುತ್ತೆ. ಯಾಕೆ ಅಂದರೆ ಕೂತಂಗೆ ಇರ್ತೀವಿ, ಒಂದಷ್ಟು ದೂರ ನಡೆಯೋದು ಬರೋದು ಮಾಡಿದ್ರೆ ತುಂಬಾ ರಿಲೀಫ್ ಅನಿಸುತ್ತೆ. ನಾನು ಮಾಡೋದು ಈ ರೀತಿ. ಆಗ ನಮಗೆ ಜಾಸ್ತಿ ಫೈಲ್ಸ್ ಆ ಥರ ಪ್ರಾಬ್ಲಮ್ಸ್ ಅಂತೂ ಅವತ್ತಿಂದ ಇವತ್ತಿಗಂಟು ನಮ್ಮ ನನಗೆ ಇಲ್ಲ. ನಾನು ಈ ರೀತಿ ನಾನು ಜಾಸ್ತಿ ಕೂರೋದೇ ಇಲ್ಲ, ಬೇಗ ಬೇಗ. ಯಾಕೆಂದರೆ ಸ್ಟಾರ್ಟಿಂಗು ಈಗ ಕಲಿತಾ ಇರೋದಾದರೆ ಒಂದು ಬ್ಲೌಸ್ ಹೊಲಿಯೋದಕ್ಕೆ ಗಂಟೆಗಟ್ಟಲೆ ಟೈಮನ್ನು ತಗೋತಾರೆ. ಈಗ ನಾವಾದರೆ ಅರ್ಧ ಮುಕ್ಕಾಲು ಗಂಟೆಲೆಲ್ಲ ಮುಗಿಸ್ತೀವಲ್ವ, ಆ ಅರ್ಧ ಮುಕ್ಕಾಲು ಗಂಟೆಯಲ್ಲೇ ಒಂದು ಎರಡು ಸತಿ ಎದ್ದಿರ್ತೀನಿ ಮೇಲ್ಗಡೆಗೆ. ಮೇಲೆ ಎದ್ದು ಒಂದಷ್ಟು ದೂರ ಓಡಾಡಿ ಬಂದು ಕೂತ್ಕೊಂಡು ಪುನಃ ಮಾಡ್ತಾಯಿರ್ತೀನಿ. ಜೊತೆಗೆ ಮ್ಯೂಸಿಕ್ ಕೇಳ್ತಾ ಇರ್ತೀನಿ. ಮತ್ತು ಜೊತೆಗೆ ಈಗ ಕಸ್ಟಮರು ಬಟ್ಟೆ ಕೊಡೋದಕ್ಕೆ ತಗೊಳ್ಳೋದಕ್ಕೆ ಅಂತ ಬರ್ತಾ ಇರ್ತಾರೆ, ಅವ್ರ ಜೊತೇಲಿ ಒಂದು ಹತ್ತು ನಿಮಿಷ ಎದ್ದು ಮಾತಾಡುವಂಥದ್ದಾಗಿರ್ಬೋದು, ಅವ್ರಿಗೆ ಬಟ್ಟೆಗಳನ್ನ ತೋರಿಸುವಂಥದ್ದಾಗಿರ್ಬೋದು. ಅವರು ಮತ್ತು ಇನ್ನೊಂದು ಏನು ಮಾಡ್ತಾರೆ, ನಿಮ್ಮ ಹತ್ರ ಯಾವ ರೀತಿ ಬ್ಲೌಸ್ ಕಲೆಕ್ಷನ್ ಇದೆ ತೋರಿಸಿ ಅಂತಾರೆ. ಆವಾಗ ಒಂದಷ್ಟೊತ್ತು ಅವ್ರ ಜೊತೆ ಸ್ಪೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗತ್ತೆ. ಆ ಬ್ಲೌಸ್ ಎಲ್ಲ ತೆಗಿಯೋದು, ಅವೆಲ್ಲನೂ ಅವ್ರಿಗೆ ಎಕ್ಸಿಬಿಷನ್ ಥರ ಇಡೋದು ನೋಡಿ ಅಂತ ಹೇಳಿ, ಅವರು ಈ ಡಿಸೈನ್ ಚೆನ್ನಾಗಿದೆ, ಯಾಕೆಂದರೆ ನಾವು ಹೊರ್ಗಡೆ ಹಾಕೊಂಡು ಹೋದಾಗೆಲ್ಲ ನೋಡಿರ್ತಾರಲ್ವ, ಅದಕ್ಕೋಸ್ಕರ ಕೇಳ್ತಾರೆ. ಆಗ ಆ ರೀತಿ ಅವ್ರಿಗೆ ತೋರಿಸೋದು ಮತ್ತು ಅವೆಲ್ಲ ಪುನಃ ಎತ್ತಿಡೋದು ಅವೆಲ್ಲ ಕೆಲಸಗಳಾಗತ್ತೆ. ಆಗ ಆಗೊಂದಷ್ಟು ಟೈಮು ಸ್ಪೆಂಡ್ ಆಗುತ್ತೆ. ಆಗ ಎಷ್ಟೋ ಬೇಜಾರು ಕಳೆಯುತ್ತೆ. ಮತ್ತು ಟೈಲರಿಂಗ್ ಕೆಲಸ ಏನಿದೆ ಬೇಜಾರು ಕಳೆಯುವಂಥ ಕೆಲಸ ಅಂತಲೇ ಹೇಳ್ಬೋದು. ಯಾಕೆಂದರೆ ತಗ ಬ್ಲೌಸ್ ಕೊಡೋದಕ್ಕೆ ಬರ್ತಿರ್ತಾರೆ, ತಗೊಳೋದಕ್ಕೆ ಬರ್ತಿರ್ತಾರೆ, ಬಂದು ಹೋಗಿ ಮಾಡ್ತಾಯಿರ್ತಾರಲ್ವ, ಆಗ ನಮಗೆ ಬೇಜಾರಾಗಲ್ಲ. ಅಂದರೆ ಮನೆಯಲ್ಲಿ ಒಬ್ಬರೇ ಕೂತು ಹುಡುಗರೆಲ್ಲ ಅವ್ರವ್ರ ಕೆಲಸಕ್ಕೆ ಕಾಲೇಜು ಸ್ಕೂಲ್ ಅಂತ ಹೋದಾಗ ಮನೆಯಲ್ಲಿ ಒಬ್ಬರೇ ಕೂತು ಬೇಜಾರಾಗಿರುತ್ತೆ. ನಮ್ಮ ಬೇಜಾರು ಕಳೆಯುತ್ತೆ. ನಮಗೆ ನಾವು ನಮ್ಮ ಖರ್ಚುಗಳು ನಿಭಾಯಿಸುವಷ್ಟು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಆದಷ್ಟು ಆರೋಗ್ಯವಾಗಿ ಈ ಕೆಲಸನ ಮಾಡಿ ಅಂತ ಹೇಳ್ತಾ, ಮತ್ತು ನಿಮ್ಗೆ ಏನಾದ್ರು ತೊಂದರೆ ಇತ್ತು ಅಂದರೆ ಖಂಡಿತ ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿ. ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ ನೀವು ನಿಮ್ಮ ಆಹಾರದಲ್ಲಾಗ್ಬೋದು, ನಿಮ್ಮ ವಿಹಾರದಲ್ಲಾಗ್ಬೋದು, ನಿಮ್ಮ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ನಾವು ನಮ್ಮ ಆರೋಗ್ಯನ ಬೇರೆಯವ್ರು ನೋಡ್ಕೊಳಕ್ಕಾಗತ್ತೆ ಹೇಳಿ? ನಮ್ಮ ಆರೋಗ್ಯ ನಾವೇ ನೋಡ್ಕೋಬೇಕು. ಅದಕ್ಕೋಸ್ಕರ ನಾವು ನಾವು ನಮ್ಮ ಆರೋಗ್ಯಕ್ಕೆ ಏನು ಬೇಕು ಮೊದಲು ಎಲ್ಲ ಹೇಳೋದೇನು, ಟೈಮ್ ಇಲ್ಲ, ನಮಗೆ ಟೈಮ್ ಇಲ್ಲ ಅಂತ. ಟೈಮನ್ನು ನಾವು ಯಾವ ರೀತಿ ಬೇಕು ಆ ರೀತಿ ಯೂಸ್ ಮಾಡ್ಕೊಂಡ್ರೆ ಟೈಮ್ ಖಂಡಿತ ಇದೆ. ನಾವು ಎಷ್ಟು ಬೆಳಿಗ್ಗೆಯಿಂದ ಎದ್ದರೆ ಒಂದು ಐದು ಗಂಟೆಗೆ ಏಳೋ ಅಭ್ಯಾಸ ಖಂಡಿತ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬೇಗ ಏಳುವಂಥದ್ದು ಯಾಕೆ ಅಂತ ಕೆಲವರು ಕಮೆಂಟಲ್ಲಿ ತಿಳಿಸ್ತಾರೆ. ಅದು ನಾವು ಕೆಲಸ ಮಾಡೋದಕ್ಕೆ ಬೇಗ ಏಳುವಂಥದ್ದಲ್ಲ, ನಮಗೆ ಬೇಗ ಏಳುವಂಥ ಅಭ್ಯಾಸ ಏನಿದೆ ಅಲ್ಲ ಅದಂತೂ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಮೈಂಡ್ ಫ್ರೆಶ್ ಆಗಿರುತ್ತೆ, ಫ್ರೆಶ್ ಗಾಳಿ ಸಿಗುತ್ತೆ. ಬೇಗ ಎದ್ದಾಗ ಎದ್ದು ಒಂದು ಅದು ವ್ಯೂ ಇರುತ್ತೆ ನೋಡಿ ಹೊರಗಡೆ, ಕತ್ಲೆ ಕತ್ಲೆ ಹಂಗೆ ತಂಪಾದ ಗಾಳಿ ತುಂಬಾ ಚೆನ್ನಾಗಿರುತ್ತೆ. ಆ ರೀತಿ ಎಲ್ಲ ಎದ್ದು ನೀವು ಅದೆಲ್ಲ ನೋಡಬೇಕು. ಎದ್ದೆ ನಾವು ಮಲ್ಕೊಳ್ಳೋದು ಒಂದು ಗಂಟೆ, ಏಳೋದು ಒಂಬತ್ತು ಗಂಟೆ ಅಂತ ಆದರೆ ಅದು ಚೆನ್ನಾಗಿರೋದಿಲ್ಲ. ನೀವು ಕೆಲಸ ಮಾಡಿಬಿಡಿ, ಐದು ಗಂಟೆಗೆ ಏಳುವಂಥ ಅಭ್ಯಾಸನ ಮಾಡ್ಕೊಳ್ಳಿ, ತುಂಬ ಆರೋಗ್ಯ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ನಮ್ಮ ಜೀವನದ ಶೈಲಿ ಏನಿದೆ ಅಲ್ಲ ಅದೆಲ್ಲ ಬದಲಾಯಿಸ್ಕೊಂಡು ಬಂದಾಗ ನಮಗೆ ನಮ್ಮ ಜೀವನ ಮಾಡುವಂಥದ್ದು ನೀಟಾಗಿ ನಮ್ಮ ಕೆಲಸ ಮಾಡುವಾಗ ಪ್ರತಿಯೊಂದಕ್ಕೂ ಕರೆಕ್ಟಾಗಿ ಒಂದು ಐದು ಗಂಟೆಗೆ ಎದ್ರಿ ಅಂದರೆ ನಿಮ್ಮ ಕೆಲಸ ಬೇಗ ಬೇಗ ಅವತ್ತಿನ ಕೆಲಸ ಒಂದು ಸತಿ ಎದ್ದು ನೋಡಿ ಎಷ್ಟು ಉತ್ಸಾಹದಿಂದ ಅದು ಇಡೀ ಸಂಜೆವರೆಗೂ ನಮ್ಮ ಕೆಲಸ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೇಳುವಂಥದ್ದು, ಕೆಲಸ ಮಾಡಬೇಕು ಅಂತಲೇ ಅಲ್ಲ, ಎದ್ದು ಬೇಗ ಏಳುವಂಥ ಅಭ್ಯಾಸ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳುವಂಥದ್ದು. ಅದು ನೀವು ಹೇಳ್ತಿರೋ ಬಿಡ್ತೀರೋ ಎಲ್ಲ ನಿಮಗೆ ಬಿಟ್ಟಿದ್ದು. ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಖಂಡಿತ ಎದ್ದೇಳಬೇಕು ಅಂತ ಹೇಳ್ತೀನಿ ನಾನು. ಆದಷ್ಟು ಇನ್ನೇನಾದ್ರು ತೊಂದರೆ ಇದ್ದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ನಾನು ಉಪ್ ನಾನು ಯಾವ ರೀತಿ ನಾನು ಟೈಲರಿಂಗ್ ಕೆಲಸದ ಜೊತೆಗೆ ಇವೆಲ್ಲನೂ ಜೊತೆ ಜೊತೆಯಲ್ಲಿ ಮಾಡ್ಕೊಂಡು ಬಂದಿದ್ದೀನಿ ಅಂತ ನಿಮ್ಮ ಜೊತೆಲಿ ಹಂಚ್ಕೊಂಡೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಲ್ಲಿವರೆಗೂ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.